ಬೈರೆಡ್ಡಿ ಟಿ ಅಂತ, ಕೋಲಾರ ಜಿಲ್ಲಾ NCP ಪಕ್ಷದ ಜಿಲ್ಲಾಧ್ಯಕ್ಷರು, ಶಿಕ್ಷಕರು ಹಾಗೂ ಸಮಾಜ ಸೇವಕರು. ಕಾರಿಯಲ್ ಗೋಲ್ಡ್ ಅಂಡ್ ಡೈಮಂಡ್ ಮತ್ತು ನಮ್ಮ NCP ಪಕ್ಷದ ಸಹಯೋಗದೊಂದಿಗೆ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತು ಹೊಸ ವರ್ಷದಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಿಂದಿಂದೆಲ್ಲ ಏನೇನಾಗಿದೆಯೋ ಅದರಲ್ಲಿರುವ ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಆರಿಸಿಕೊಂಡು ಅದರ ಜೊತೆಗೆ ಮುಂದಿನ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಮುಂದಿನ ವರ್ಷದಲ್ಲಿ ವರ್ಷವೆಲ್ಲ ನಗು ನಗುತ್ತಾ ನೆಮ್ಮದಿಯಾಗಿ, ಸುಖವಾಗಿ, ಸಮೃದ್ಧಿಯಾಗಿ ಎಲ್ಲರೂ ಬೆಳಿಬೇಕು ಅಂತ ಹೇಳುತ್ತಾ, ಮತ್ತು ಆ ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ಹೊಸ ವರ್ಷದಲ್ಲಿ ಹೊಸ ಕನಸುಗಳನ್ನು ಕಂಡು ಫಸ್ಟು ಯಾವುದೇ ಆಗಿರಲಿ ಇವತ್ತಿಂದಾನೇ ನೀವೇನು ಮಾಡಬೇಕಂದ್ರೆ ದೊಡ್ಡ ಗುರಿ ಇಟ್ಕೋಬೇಕು, ಗುರಿ ಚಿಕ್ಕದಿಡಬಾರ್ದು. ನಮ್ಮ ಸಾರ್ ಹೇಳ್ತಾ ಇದ್ರು ಮತ್ತು ಇವರು ಹೇಳ್ತಾ ಇದ್ರು, ಗುರಿ ದೊಡ್ಡದಿರಬೇಕು, ಗುರು ಮುಂದೆ ಇರಬೇಕು. ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಮತ್ತು ಎಲ್ಲಿ ನಾವು ಸಾಧಿಸಬೇಕಾಗಿರೋದು ಸುಖಗಳಲ್ಲ, ನೀವು ಯಾವುದೇ ಜ್ಞಾಪಕ ಇಟ್ಕೊಂಡಿರ್ರಿ, ನಮಗೆ ಒಳ್ಳೇದು ಬರುವಂಥದ್ದು ಕಷ್ಟಗಳಿಂದ ಬರುತ್ತೆ. ಕಷ್ಟಗಳಿಂದಾನೇ ನೆಮ್ಮದಿ ಒಳ್ಳೇದು ಸಿಗೋದು ನಮಗೆ. ಎಲ್ಲ ಆ ಒಂದು ದೇವರು ಕಷ್ಟಗಳನ್ನು ಎಲ್ಲ ಪಾರು ಮಾಡಿ ಆರೋಗ್ಯವಾಗಿಟ್ಟು, ಮತ್ತು ನೀವು ಈ ಕಾರಿಯಲ್ ಗೋಲ್ಡ್ ಅಂಡ್ ಡೈಮಂಡ್, ನೀವು ಇಡೀ ಪ್ರಪಂಚದಲ್ಲಿ ಅತ್ಯಂತ ಬೆಲೆಬಾಳುವಂಥದ್ದು ಯಾವ ವಸ್ತು ಇದೆ ಯಾವ ಸರ್? ಡೈಮಂಡ್. ಡೈಮಂಡ್. ಮತ್ತು ಇಡೀ ಪ್ರಪಂಚದಲ್ಲಿ ಕಠಿಣವಾದ ವಸ್ತು ಡೈಮಂಡ್. ಡೈಮಂಡನ್ನು ಡೈಮಂಡಿಂದ ಕತ್ತರಿಸಬಹುದು ಬಿಟ್ಟರೆ ಇನ್ನು ಬೇರೆ ಯಾವುದೇ ವಸ್ತುವನ್ನು ಕತ್ತರಿಸೋಕ್ಕೆ ಸಾಧ್ಯವೇ ಇಲ್ಲ. ಅಂತ ಗಟ್ಟಿಯಾದ ಒಂದು ಗೋಲ್ಡ್ ಅಂಡ್ ಡೈಮಂಡ್ ಕಂಪನಿಯಲ್ಲಿ ಇದ್ದೀರಾ, ಇದನ್ನು ಬೆಳೆಸ್ಕೊಂಡೋಗಿ. ಯಾಕಂತಂದರೆ ನಮ್ಮ ಗೋವಿಂದಪ್ಪ ಸರ್ 9 ವರ್ಷಗಳಿಂದ ಇದ್ದಾರೆ. ಅವರ ಸರಳತೆ ಸಜ್ಜನಿಕೆ ನೋಡಿದರೆ ಅವರ ಜೊತೆಯಲ್ಲಿ ಎಷ್ಟು ದೂರ ಬೇಕಾದರೂ ನಾವು ಪ್ರಯಾಣ ಮಾಡಬಹುದು ಅಂತ ಅನಿಸುತ್ತೆ.
ನಾನು ಅದು ನಮ್ಮ ಜಯಮ್ಮ ಮೇಡಮ್ ಒಂದ್ಸಲ ಫೋನ್ ಮಾಡಿ, ಗೋವಿಂದಪ್ಪ ಅವರು ಸರ್ ನಿಮ್ಮ ಜೊತೆ ಮಾತಾಡ್ತಾರೆ ಅಂದಾಗ ನಾನು ಯಾರೋ ಏನೋ ಅಂದ್ಕೊಂಡಿದ್ದೆ. ಮತ್ತು ಒಂದು ಫೋನಲ್ಲಿ ಮಾತ್ರ ಮಾತಾಡಿದ್ದೆ ಅವರಲ್ಲಿ, ಏನು ಸರ್ ಮಾತಾಡಿದ್ದೆ. ಈಗ ಇಲ್ಲಿಗೆ ಬಂದು ನಮ್ಮ ಇದರಲ್ಲೇ ಆ ದೇವರ ಒಂದು ಕೃಪೆಯಿಂದ, ಯಾಕಂದರೆ ಯಾವ ಯಾವ ಸಮಯದಲ್ಲಿ ಯಾರ್ಯಾರು ಎಲ್ಲಿಗೆ ಬರಬೇಕು ಅಂತ ಮೊದಲೇ ಬರ್ತಿರುತ್ತೆ. ಈಗ ಇಲ್ಲೆಲ್ಲ ನೀವು ಬರಬೇಕಾದ್ರೆ ಅದು ಸಾಮಾನ್ಯ ಅಲ್ಲ. ಅದು ಒಂದು ನಿಮಿಷ ಕೂಡ, ಒಂದು ಕ್ಷಣ ಕೂಡ ನೀವೆಲ್ಲ ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ ಅಂದರೆ ಅದು ಸಾಮಾನ್ಯ ಅಲ್ಲ. ನಾವೇನು ಹೇಳ್ತೀವಿ, ನೀ ಆಜ್ಞೆಯಲ್ಲಿ ಏನಿದೆ ಈಶ್ವರ, ಚಿನ್ನ ಚೀಮೈನ ಕುಟ್ಟದರ ಶಂಕರ. ಆಜ್ಞೆ ಆಗಿದ್ರೆ ನೀವು ನಿಮ್ಮಲ್ಲಿ ಕೂತ್ಕೊಳ್ಳೋಕ್ಕಾಗೋದು, ಆಜ್ಞೆ ಆಗಿದ್ರೆ ಅವ್ರು ಮಾತಾಡೋಕ್ಕಾಗೋದು, ಇವ್ರು ಮಾತಾಡೋಕ್ಕಾಗೋದು, ಇವ್ರು ಮಾತಾಡೋಕ್ಕಾಗೋದು, ನಾವು ಮಾತಾಡೋಕ್ಕಾಗೋದು. ಆಯ್ತಾ? ಆಜ್ಞೆ ಆಗಬೇಕಂದ್ರೆ ನಮ್ಮ ಪ್ರಯತ್ನ ಇದ್ದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಇದರಲ್ಲಿ ಹೋದರೆ ಎಲ್ಲವೂ ಸಕ್ಸಸ್ ಆಗುತ್ತೆ. ಮತ್ತು ಈ ಒಂದು ಸಮಯದಲ್ಲಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ನಾನು ಒಬ್ಬ ಶಿಕ್ಷಕನಾಗಿ 6 ಲಕ್ಷ ಮಕ್ಕಳಿಗೆ ಪಾಠ ಮಾಡಿದ್ದೀನಿ. ನನ್ನ ಸ್ಟೂಡೆಂಟ್ಸು IAS KAS pass ಆಗಿದ್ದಾರೆ, IAS KAS pass ಆಗಿದ್ದಾರೆ. ನಾನು ಇಲ್ಲಿ ಒಬ್ಬ ECO ಆಗಿ ಕೆಲಸವನ್ನು 1 ಲಕ್ಷ ಚಿಲ್ಲರೆ ಕೆಲಸವನ್ನು ಬಿಟ್ಟು, ನನ್ನ ಉದ್ಯೋಗವನ್ನು ಬಿಟ್ಟು ಯಾರಾದರೂ ಬರ್ತಾರೆ? ಬಿಟ್ಟು ಯಾರೂ ಬರೋದಿಲ್ಲ. ಮತ್ತು ನನಗೇನೂ ಬೇಕಾಗಿಲ್ಲ. ನಾನೊಬ್ಬ ಸಮಾಜ ಸೇವಕನಾಗಿ ನನ್ನ ಕಡೆಯಿಂದ ಎಷ್ಟು ಜನರಿಗೆ ಸಹಾಯ ಆಗುತ್ತೋ ಆ ಸಹಾಯ ಮಾಡೋದಕ್ಕೋಸ್ಕರ. ಮತ್ತು ಈ ಒಂದು ರಾಜಕೀಯವನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಂದರೆ, ನಾನೇನೋ ನನ್ನ ಕೈಯಲ್ಲಿ ಆದದ್ದು ನಾನು ಸ್ವಲ್ಪ ಮಾಡ್ಬೋದು, ನನಗೆ ಸೇವಾ ವ್ಯಾಪ್ತಿ ಹೆಚ್ಚಾಗಬೇಕು. ಎಲ್ಲರಿಗೂ ನನ್ನ ಕೈಯಲ್ಲಿ ನಾನು ಮಾಡೋಕ್ಕಾಗಲ್ಲ, ಸೇವಾ ವ್ಯಾಪ್ತಿ ಹೆಚ್ಚಾಗಬೇಕು. ಆ ಒಂದು ದೃಷ್ಟಿಯಿಂದ ನಾನು ರಾಜಕೀಯ ರಂಗಕ್ಕೆ ಬಂದು ಒಬ್ಬ MLA candidate ಆಗಬೇಕು ಅಂತೇಳಿ ಈ ಒಂದು ಕೋಲಾರದಲ್ಲಿ ಮತ್ತು ಎಲ್ಲರನ್ನೂ ನಾನು ನನ್ನ ಒಂದು ಇದರ ಪ್ರಕಾರ ಎಲ್ಲರೂ ಕೇಳುವುದು ರಾಜಕೀಯದಲ್ಲಿ ಎಷ್ಟು ದುಡ್ಡಿದೆ ಅದೇ ಸರ್. ರಾಜಕೀಯಕ್ಕೆ ನಿಂತ್ಕೊಂತೀನಿ ಅಂತಂದ್ರೆ ಕೇಳೋ ಪ್ರಶ್ನೆ.